ಏನು ಅಳಬಾರ್ದು ಅಳಬಾರ್ದು ಅಳಬಾರ್ದು, ನೋವಾಗ್ತಾ ಇದೆಯಾ? ಅಳಬಾರ್ದು ಆಯ್ತಾ? ಚೆನ್ನಾಗಿದೆ ಅದು ಬ್ಲ್ಯಾಕ್ ಆ್ಯಂಡ್ ವೈಟ್. ಕುಡಿಯೋಕೆ ನೀರು ಹಾಕಲ್ಲ ಇಲ್ಲಿ.
ಹೊಡಿತಾರೆ, ಕೊಡಸಾಯ್ತಾರೆ.
ಒಡಸ್ ಸಾಯಿಸ್ತಾರೆ ನಾಯಿ ಕಂಡ್ರೆ, ಒಡಸ್ ಸಾಯಿಸ್ತಾರೆ. ಏ ಕೆಂಚಿ,
ಎಲ್ಲ ಆಗ್ತದಳೆ ನೋಡಿ ಮರಿನ.
ನಮ್ಮ ಬೀದಿ ನಾಯಿ ಮರಿ ಆಗ್ತಾ ಇದೆ.
ಜಾಗನೇ ಇಲ್ಲಮ್ಮ ಪಾಪ ಅವಳಿಗೆ.
ಅಯ್ಯೋ
ನಮ್ಮ ಕೈಲಾಗಿದ್ದು ಊಟ ಹಾಕ್ತಾ ಇದ್ದೀನಿ ಮಾ. ಡೆಲಿವರಿ ಮಾಡ್ಕೋತಾ ಇದ್ದಾಳೆ.
ಅಯ್ಯೋ, ಎತ್ತಮ್ಮ ಆಚೆ ಅವಳನ್ನ. ಅಯ್ಯೋ ನೋಡಿ ನಾಯಿ ಮರಿ ಎಷ್ಟು ಮುದ್ದಾಗಿದೆ.
ಸಿಸರ್ ತರಲಿಲ್ಲಮ್ಮ ನಾನು.
ಇಲ್ಲಿದೆ ಇಲ್ಲಿದೆ. ನಮ್ಮ ಕೈಯಲ್ಲಿ ಆಗಿದ್ದು ಊಟ ಹಾಕ್ತಾ ಇದ್ದೀವಿ. ಅಯ್ಯಯ್ಯೋ ಮುದ್ದು ಮುದ್ದುಗಳು. ಅಮ್ಮ ಅವಳನ್ನ ಎತ್ತಿ ಆ ಕಡೆ ಸೈಡ್ಗಾದ್ರೂ ಹಾಕು. ಕಾರಡಿ ಹಾಕ್ತಾ ಇದ್ದಾಳೆ ಇಲ್ಲಿ ನೋಡಿ, ಜಾಗನೇ ಇಲ್ಲ ಅದಕ್ಕೆ.
ಜಾಗನೇ ಇಲ್ಲ, ಯಾರು ಬಿಡಲ್ಲಮ್ಮ ಮಾಡೋಕ್ಕೆ. ಅವಳಿಗೆ ಜಾಗ ಕೊಡಲ್ಲಮ್ಮ. ಎಲ್ಲ
ತಿರುಮ ಆಯ್ತು. ಹಸ್ತೋಗೈತೆ ಪಾಪ. ಯಾವಾಗಿನ ಡೆಲಿವರಿ ಮಾಡ್ಕೋತಾ ಇದ್ದಾಳೆ ಇವಳು?
ರಾತ್ರಿಯಿಂದ
ಕಾರ್ಗೀರು ಮೂವ್ ಮಾಡಿದ್ರೆ ಕಷ್ಟ ಅಮ್ಮ, ಎತ್ತು ಒಂಚೂರು.
ಹೋಗಲ್ಲಮ್ಮ, ಅವಳು ಸೇಫ್ಟಿ ನೋಡ್ತಾ ಇದ್ದಾಳೆ.
ಅಲ್ಲಮ್ಮ ಇಲ್ಲಿ ಅಲ್ಲಿ ಸೈಡಲ್ಲ ಎಲ್ಲಾದರೂ ಹಾಕು.
ಮಾಡಿದ್ದೆ ಅಲ್ಲೇ, ಸೇಫ್ಟಿ ಇಲ್ಲ.
ಇಲ್ಲಿ ಇಲ್ಲಿ ಹಾಕಿದ್ರೆ ಮತ್ತೆ ಕಾರ್ ಮೂವ್ಮೆಂಟ್ ಮಾಡಿಬಿಟ್ರೆ ಕಷ್ಟ ಯಾರಾದರೂ.
ಅವಳು ಮಾಡ್ಕೊಳ್ಳಲ್ಲ, ಅಲ್ಲೇ ಬಂದು ಬಂದು ಕೂತ್ಕೊಂತ ಇದ್ದಾಳಮ್ಮ. ನೋಡಿ, ಊಟ ಹಾಕಿ
ಏನು ಯಾವ ಜಾಗ ಹುಡಿಕೊಂಡಿದ್ದಾಳೆ ಇವಳು? ಹಾಂ ಅಲ್ಲ, ಒಂಚೂರು ನೆರಳಲ್ಲಿ ಎಲ್ಲಾದರೂ.
ಇರಲಿ ಇರು
ಬರೀ ನಾಯಿ ಬೆಕ್ಕು ರೆಸ್ಕ್ಯೂ ಮಾಡೋದೇ ಆಗೋಗೈತೆ ನಮ್ಮ ಕೆಲ್ಸಗಳು. ಹಾಂ ಹೇಳ್ತಾರೆ, ಸಾವಿರ ಮಾತಾಡ್ತಾರೆ ಜನ.
ಹೇಳ್ತಾರೆ ಜನ.
ನಾವಿಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಯಾರಿಗೂ ಅದು ಕಾಣಿಸೋದಿಲ್ಲ ಅಲ್ಲ. ನೋಡಿ, ನೀವು ಹೇಳ್ಬೋದು ಇವಾಗ ಆಪ್ರೇಷನ್ ಮಾಡಿಸಿ ಅಂತ. ವೆಟರ್ನರಿ ಡಾಕ್ಟ್ರಿಗೆ ಕೇಳಿ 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 ಲಾಸ್ಟಿಗೆ ಏನಾದರೂ ಗೊತ್ತಾ, ಇವಳಿಗೆ ಆಪ್ರೇಷನ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು ಡಾಕ್ಟ್ರು. ಅವಳಿಗೆ ಆಪ್ರೇಷನ್ ಮಾಡಿಸಿದ್ರೆ ಅವಳೇ ಸತ್ತೋಗ್ತಾಳಂತೆ. ನಾವ್ಯಾಕ್ರಿ ಪ್ರಾಣಿನ ಸಾಯಿಸ್ಬೇಕು? ಮರಿನಾದರೂ ಹಾಕ್ಕೊಳ್ಳಿ, ಯಾರಿಗೇನು ತೊಂದರೆ ಇಲ್ಲ. ಮರಿಗಳು ದೊಡ್ಡದಾದ್ಮೇಲೆ ಅದನ್ನು ಅಡಾಪ್ಷನ್ಗೆ ಕೊಡೋದು, ಯಾರಾದರೂ ಎತ್ಕೊಂಡು ಹೋಗ್ತಾರೆ ಬೀದಿಯಲ್ಲಿ. ಒಂದಿನ ಯಾರಿಗೂ ಕಚ್ಚಲಿಲ್ಲ, ಒಂದಿನ ಯಾರಿಗೂ ತೀಟೆ ಮಾಡಲಿಲ್ಲ ಈ ನಾಯಿ. ನಾವೇನಾದರೂ ಬಂದರೆ ಅಲ್ಲಿಂದ ಓಡಿ ಬರ್ತಾಳೆ. ಕೆಂಚಿಮಾ ಕೆಂಚಿಮಾ ನೋಡು ನೋಡು, ಏನು ಮಾಡಲ್ಲ. ಯಾಕಂದರೆ ನಂಬಿಕೆ ಇದೆ ನಾಯಿಗೆ, ನಮ್ಮವರೇ ಮುಟ್ತಾ ಇದ್ದಾರೆ ಅಂತ ಹೇಳಿ. ಬೇರೆಯವ್ರ ನಾಯಿ ಎಲ್ಲ ಮುಟ್ಟಿಸ್ಕೊಂಡು ಬಿಡ್ತಾರ ಹೇಳಿ? ಆಲೆ ಮಕ್ಕಳ, ಅಯ್ಯೋ ಪಾಪದ ಕುಸು ಅಲ್ಲ. ಅಯ್ಯೋ ಚೆನ್ನಾಗಿದೆ ಅದು ಬ್ಲ್ಯಾಕ್ ಆ್ಯಂಡ್ ವೈಟ್.
ಈ ಏರಿಯಾದಲ್ಲಂತೂ ಆಪ್ರೇಷನ್ ಆಗಿದೆ ಎಲ್ಲ ಗಂಡು ಮಕ್ಳು, ಗಂಡು ನಾಯಿಗಳಿಗೂ. ಅದು ಯಾವ ಏರಿಯಾಗೆ ಹೋಗ್ತಾಳೋ ಮೇಟಿಂಗ್ಗೆ ಗೊತ್ತಿಲ್ಲ.
ಎರಡೇ ಹಾಕಿರೋದಾ?
ಒಂದು ಸತ್ತೋಗಿತ್ತು, ಎತ್ತಾಕಿದ್ದೀನಿ.
ಅಯ್ಯೋ ಒಂದು ಸತ್ತೋಗಿತ್ತಾ?
ಬಾ ಬಾ, ಇಲ್ಲ ಹಾಕ್ತೀನಿ ಬಾ.
ಬಾ ಕೆಂಚಿ ಬಾ ಮಮ್ಮ. ನಾನು ಕೂತ್ಕೊತೀನಿ ಮಕ್ಳ ಜೊತೆ. ಹಾಂ ಕೂತ್ಕೊತೀನಿ.
ಡೆಲಿವರಿ ಆದರೆ ಎಷ್ಟು ಹಶ್ವಾಗುತ್ತಮ್ಮ.
ಒಬ್ಬರು ಕುಡಿಯೋಕೆ ನೀರು ಹಾಕಲ್ಲ ಇಲ್ಲಿ.
ಹೊಡಿತಾರೆ, ಹೊಡೆಸಾಯಿಸ್ತಾರೆ.
ಒಡಸ್ ಸಾಯಿಸ್ತಾರೆ, ನಾಯಿ ಕಂಡ್ರೆ ಒಡಸ್ ಸಾಯಿಸ್ತಾರೆ. ಯಾಕೆ ರಾತ್ರಿ ಹೊತ್ತು ಮನೆ ಕಾವಲು ಕಾಯಲ್ವಾ ಎಲ್ಲರೂ ಮಲಗಿದ್ದಾಗ ಮಕ್ಕಳುಗಳು? ದೊಡ್ಡವರಾದ್ಮೇಲೆ ಆ ಮಕ್ಕಳನ್ನ ಅಡಾಪ್ಷನ್. ಏನೋ ಎರಡೇ ಹಾಕ್ತಂಗಿದ್ದಾಳೆ ಮೇಡಮು, ಗೊತ್ತಿಲ್ಲ.
3 ಹಾಕಿದ್ಲು, ಒಂದು ಸತ್ತೋಗಿದೆ. ಯಾವೆಲ್ಲ 5 6 ಹಾಕ್ತಾಳೆ. ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ನಾನು.
ಹೌದು.
5 6 ಹಾಕಿದ್ಲು, ಎಲ್ಲರೂ ತೊಗೊಂಡೊಟ್ಟೋದ್ರು. ಕೇಳ್ಬಿಟ್ಟು ತೊಗೊಂಡೋಗ್ತಾರೆ ಪಾಪ.
ಸಖತ್ತು ಬಿಸಿಲು, ಪಾಪ ಮಕ್ಕಳೆಲ್ಲ ನೆರಳಲ್ಲಿದೆ. ಸ್ವಲ್ಪ ಕುಡಿಯೋಕೆ ನೀರು ಇಟ್ಟಾಗಿದೆ.
ಸೇಫ್ಟಿ ಆಗಿದೆ.
ಅದು ಪಾಚಿ ಕಟ್ಟಿರೋದಲ್ಲ, ಅದಕ್ಕೂ 1000 ಕಮೆಂಟ್ ಹಾಕ್ಬೇಡಿ, ಅದು ಕರೆ ಕಟ್ಟಿರೋದು ಅವ್ರದ್ದೇ ಅದು ಪಾತ್ರೆ. ಕೆಂಚಿಮಾ ಮಕ್ಕಳು ನೀನು ಹುಷಾರು ಕಣೆಮ್ಮ. ಕೆಂಚಿಮಾ ನಮ್ಮ ಕೈಲಾಗೋ ಸಹಾಯ ಮಾಡ್ತೀವಿ ಅಷ್ಟೇ ನಾವು.
ತಮ್ಮನೇಲಿ ಇರು.
ಕೆಂಚಿ ಇಲ್ಲಡ, ಕೆಂಚಿ ಅಳ್ಬಾರ್ದು, ಇಲ್ಲಿ ನೋಡಿಲಿ, ಅಳ್ಬಾರ್ದು ಅಳ್ಬಾರ್ದು, ಸರಿ ಅಳ್ಬಾರ್ದು. ನಿಂದೆ ಮಕ್ಕಳು ಆಯಿತಾ, ಇಲ್ಲಿ ಇಟ್ಕೊ, ಇಲ್ಲಿ ಇಟ್ಕೊಂಡು ನೋಡ್ಕೊ ಮಕ್ಕಳನ್ನ, ಸರಿನಾ? ಇಲ್ಲಿ ನೋಡಿ, ನೋಡಲೇ ನಿನ್ನ ಮಕ್ಕಳು ಏನು ಅಳ್ಬಾರ್ದು ಅಳ್ಬಾರ್ದು ಅಳ್ಬಾರ್ದು, ನೋವಾಗ್ತಾ ಇದೆಯಾ ಅಳ್ಬಾರ್ದು ಆಯಿತಾ? ಮಲ್ಕೊ, ಊಟ ತಿಂದಲ್ವಾ, ರೆಸ್ಟ್ ಮಾಡು. ಕೆಂಚಿ ನಮ್ಮ ಕೈಲಾಗಿದ್ದನ್ನು ನಾವು ಸಹಾಯ ಮಾಡ್ತೀವಿ. ಅದು ಸ್ವಲ್ಪ ದೊಡ್ಡದಾದಮೇಲೆ ಅದನ್ನು ಅಡಾಪ್ಷನ್ನು ಕೊಡ್ತೀವಿ. ಸೊ ಬರೀ ಪ್ರಾಣಿಗಳು ಅಂತ ಹೇಳಿದ್ರೆ ತುಂಬ ಜನ ಬೇರೆ ಬೇರೆ ಕಮೆಂಟ್ಗಳನ್ನ ಹೊಡಿತಾ ಇರ್ತೀರ. ನಿಮ್ಮ ಕೈಲಾಗೋ ಸಹಾಯನೂ ಮಾಡಿ, ದೊಡ್ಡವರಾದ್ಮೇಲೆ ಅದನ್ನು ಅಡಾಪ್ಷನ್ಗೆ ಹಾಕ್ತೀನಿ. ಸೊ ಏನು ಮಾಡೋಕ್ಕಾಗಲ್ಲ, ಎರಡು ಮರಿ ಕೊಟ್ಟಿದ್ದಾಳೆ ಈ ಸಲ, ಒಳ್ಳೇದಾಗಲಿ, ಮಕ್ಕಳು ಆರೋಗ್ಯವಾಗಿದ್ದಾರೆ. ಸೊ ಇವಾಗ ಒಂದು ಸ್ವಲ್ಪ ರೆಸ್ಟ್ ಮಾಡಲಿ ಅವಳು, ಊಟ ಮಾಡಿದ್ದಾಳೆ.